ಎಲ್ಲರಿಗೆ ಸ್ವಾಗತ ಮಾಡ್ತಾ ಇದ್ದೀನಿ Kesaria Textile Companyಲಿ. Kesaria Textile Company ಅಂದರೆ Surat ಲ್ಲಿ, Gujarat ಲ್ಲಿ ಇರೋದು. ಇಲ್ಲಿ ನಿಮಗೋಸ್ಕರ ಇವತ್ತು ನಾನು ತಂದಿದ್ದೀನಿ ಲೂಸ್ ಪ್ರಿಂಟ್ ಸ್ಯಾರಿ ಸೆಕ್ಷನ್. ಅಂದರೆ ಲೂಸ್ ಪ್ರಿಂಟ್ ಇರುತ್ತೆ, ಎಲ್ಲ ಡೈಲಿ ವೇರ್ ಸೀರೆ. ಈ ಥರ ಸೀರೆ ನೀವು ಡೈಲಿ ಮನೆಗೆ ಯೂಸ್ ಮಾಡೋಕ್ಕೆ ಮತ್ತು ಸೇಲ್ ಮಾಡೋಕ್ಕೆ ಆ ಥರ ನೀವು ಪರ್ಚೇಸಿಂಗ್ ಮಾಡ್ಬೋದು. ಲೂಸ್ ಸೀರೆ ಅಂದರೆ ತುಂಬ ಡಿಮ್ಯಾಂಡ್ ಇರುತ್ತೆ. ಡೈಲಿ ಇದಕ್ಕೆ ಐಟಮ್ಗೆ ಡಿಮ್ಯಾಂಡ್ ಇರುತ್ತೆ. ಡೈಲಿ ಇದೇ ಸೀರೆ ಹಾಕೋದು, ಮನೆಯಲ್ಲಿ ಇರೋದು, ಆಚೆ ಕಡೆ ಹೋಗೋದು ಅಂದರೆ ಈ ಸೀರೆ ಜಾಸ್ತಿ ಹಾಕೋದು ಅಂದರೆ ಈ ಸೀರೆದು ಜಾಸ್ತಿ ಡಿಮ್ಯಾಂಡ್ ಇರುತ್ತೆ ನಮ್ಮ ಕರ್ನಾಟಕಲ್ಲಿ. ಕರ್ನಾಟಕ ಇಲ್ಲಿ, ತಮಿಳ್ನಾಡು ಇಲ್ಲಿ, ಕೇರಳ, ಆಂಧ್ರ, ತೆಲಂಗಾಣ ಆ ಥರ ಈ ಸ್ಟೇಟಲ್ಲಿ ಪೂನಮ್ sarees ಅಂತ ಹೇಳೋದು. Poonam sari, weightless, georgette, chiffon ಮತ್ತು ಡೈಲಿ ವೇರಲ್ಲಿ ಈ ಥರ ಸೆಕ್ಷನ್ ಜಾಸ್ತಿ ಜಾಸ್ತಿ ಐಟಮ್ ಬರುತ್ತೆ. ಅಂದರೆ ಲೂಸ್ ಪ್ರಿಂಟ್ ಅಂದರೆ ಪ್ರಿಂಟ್ ಇರೋದು ಸಾರಿ ಸಿಗುತ್ತೆ ನಿಮಗೆ. ಈ ಸ್ಟಾರ್ಟಿಂಗ್ ರೇಂಜ್ ಈ ಕಡೆ ಇರುತ್ತೆ ಬರೀ 61 ರೂಪಾಯಿ. 61 ರೂಪಾಯಲ್ಲಿ ಬ್ಲೌಸ್ ಸಿಕ್ಕಲ್ಲ ಸರ್, ಅದರಲ್ಲಿ ಬ್ಲೌಸ್ ಬರಲ್ಲ. 61 ರೂಪಾಯಿ, 105 ರೂಪಾಯಿ, 130 ರೂಪಾಯಿ ಆ ಥರ ನೀವು ಈ ಥರ ಬಂದು ಇಲ್ಲಿ ಪರ್ಚೇಸಿಂಗ್ ಮಾಡ್ಬೋದು. ಅಂದರೆ ಈ ಫಸ್ಟ್ ನಿಮಗೆ ಸ್ವಲ್ಪ ಇದು ಸ್ಯಾಂಪಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಪೂನಮ್ sarees ಸೆಕ್ಷನ್. ಪೂನಮ್ sarees ಅಂದರೆ ತುಂಬ ಡಿಮ್ಯಾಂಡ್ ಇರುತ್ತೆ. ಈ ಥರ ನಿಮಗೆ ಐಟಮ್ ಬೇಕಂದರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ನೀವು ಇಲ್ಲಿ ಬಂದು ವಿಸಿಟ್ ಮಾಡಿ. ನಿಮಗೆ ಯಾವ ಥರ ಬೇಕಂದರೆ ನೀವು ಇಲ್ಲಿ ಬಂದು ಪರ್ಚೇಸಿಂಗ್ ಮಾಡ್ಬೋದು. ಬಲ್ಕಲ್ಲಿ ಪರ್ಚೇಸಿಂಗ್ ಮಾಡಬೇಕಂದ್ರೆ ಬಲ್ಕಲ್ಲಿನೇ ನಿಮಗೆ ಸಿಗುತ್ತೆ. ಹೋಲ್ಸೇಲ್ ಅವರು, ರಿಟೇಲ್ ಅವರು ಎಲ್ಲ ಕಡೆ ಎಲ್ಲ ಹತ್ರ ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು, ಪರ್ಚೇಸಿಂಗ್ ಮಾಡ್ಬೋದು. ನೀವು ಮನೆಯಿಂದ ವ್ಯಾಪಾರ ಮಾಡೋರು ಇದೆ, ಅಂಗಡಿಯಲ್ಲಿ ವ್ಯಾಪಾರ ಮಾಡೋರು ಇದೆ, ಯಾವ ಥರ ವ್ಯಾಪಾರ ಮಾಡೋರು ಇದೆ, ಇಲ್ಲಿ ಬಂದು ನೀವು ಆರಾಮಾಗಿ ಪರ್ಚೇಸಿಂಗ್ ಮಾಡ್ಬೋದು. ಮತ್ತು ನೆಕ್ಸ್ಟ್ ಪ್ರಿಂಟ್ ಇದೆ ಕ್ಯಾಟ್ಲಾಗ್, ಇದು ಡಾರ್ಕ್ ಕಲರಲ್ಲಿ ನೋಡಿ. ಈ ಥರ ಫುಲ್ ಚಮ್ಕಿ ಥರ ಇದೆ. ಇದರಲ್ಲಿ ನೋಡಿದರೆ ಸ್ವಲ್ಪ ಲೈಟ್ ಕಲರ್ ಇದೆ ಮತ್ತು ಡಾರ್ಕ್ ಕಲರ್ ಇದೆ, ಆ ಥರ ಪ್ರಿಂಟ್ ಇದೆ. ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ ತಕ್ಷಣ ಇಷ್ಟ ಆಗಿಬಿಡುತ್ತೆ, ಆ ಥರ ವೆರೈಟಿ ಇದೆ. ಇವಾಗ ನೀವು ನೋಡ್ಬೋದು ಆ ಥರ ವಿತ್ ಬ್ಲೌಸ್ ಇರುತ್ತೆ ಇದು. ಇದು ನೋಡಿದರೆ ಬ್ಲೌಸ್ 80 ಸೆಂಟಿಮೀಟರ್ ಅಂತ ಬ್ಲೌಸ್ ಬರುತ್ತೆ, 80 ಸೆಂಟಿಮೀಟರ್ ಬ್ಲೌಸ್ ಬರುತ್ತೆ. ನೆಕ್ಸ್ಟ್ ಈ ಥರ ನಿಮಗೆ ಪೂನಮ್ ಸಾರಿಯಲ್ಲಿ ಹೂವು ಡಿಸೈನ್ ಆ ಥರನೇ ನಿಮಗೆ ಐಟಮ್ ಸಿಗುತ್ತೆ. ನೀವು ಇದೇ ಐಟಮ್ ಬೇಕಂದರೆ ಸ್ಟಾರ್ ಗೋಲ್ಡ್ ಅಂತ ಹೆಸರು ಇದೆ ಆ ಐಟಮ್ದು. ಈ ಸ್ಕ್ರೀನ್ ಶಾಟ್ ತೊಗೊಳ್ಳಿ ಮತ್ತು ಆರ್ಡರ್ ಮಾಡ್ಬೋದು. ನೀವು ಮನೆಯಲ್ಲಿ ಕೂತ್ಕೊಂಡು ಆರಾಮಾಗಿ ವ್ಯಾಪಾರ ಮಾಡ್ಬೋದು. ಮನೆಯಲ್ಲಿ ಅಂದರೆ ನಿಮಗೆ ಏನು ಜಾಸ್ತಿ ದುಡ್ಡು ಏನು ಬೇಕಾಗಿಲ್ಲ, ನಿಮಗೆ ಏನು ಲಕ್ಷ ರೂಪಾಯಿ ಏನು ಬೇಕಾಗಿಲ್ಲ. ಆರಾಮಾಗಿ 20,000 30,000 ಹಾಕಿ ನೀವು ಆರಾಮಾಗಿ ಮನೆಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ಬೋದು. ಒಂದು 10-15 ಸಾವಿರವರೆಗೂ ನೀವು ಆರಾಮಾಗಿ ಸಂಪಾದನೆ ಮಾಡಿ ನೀವು ಈ ಥರ ವ್ಯಾಪಾರ ಮಾಡ್ಬೋದು. ಈ ಥರ ನಿಮಗೆ ಐಟಮ್ ಸಿಗುತ್ತೆ ಜಿಪ್ಪರ್ ಪ್ಯಾಕಿಂಗಲ್ಲಿ. ಈ ಲೂಸ್ ಪ್ರಿಂಟಲ್ಲಿ ಅಂದರೆ ತುಂಬ ಪ್ಯಾಕಿಂಗ್ ಚೆನ್ನಾಗಿರುತ್ತೆ, ನೋಡಿದ ತಕ್ಷಣ ಇಷ್ಟ ಆಗಿಬಿಡುತ್ತೆ, ಆ ಥರ ಪ್ಯಾಕಿಂಗ್ ಇರುತ್ತೆ. ಈ ಥರ 12 ಪೀಸ್, 12 ಕಲರ್, 12 ಡಿಸೈನ್ ಬರುತ್ತೆ ಇದರಲ್ಲಿ. ಮತ್ತು ಒಂದು ಒಂದು ಐಟಮಲ್ಲಿ ನೀವು ಯಾವುದು ಪ್ರಿಂಟ್ ತೊಗೊತೀರಾ ಅದರಲ್ಲಿ ಕಲರ್ ಬರುತ್ತೆ, ಡಿಸೈನ್ ಇದೇ ಇರುತ್ತೆ, ಕಲರ್ ಬೇರೆ ಥರ ಬರುತ್ತೆ. ಬಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಆ ಥರ ಎಷ್ಟೋ ಬೇಜಾನ್ ಸಿಗುತ್ತೆ. ಲೈಟ್ ಕಲರ್ ಇಲ್ಲಿ, ಡಾರ್ಕ್ ಕಲರ್ ಇಲ್ಲಿ. ಮನೆಯಲ್ಲಿ ವ್ಯಾಪಾರ ಮಾಡೋರು ಆರಾಮಾಗಿ ಇಲ್ಲಿ ಬಂದು ಪರ್ಚೇಸಿಂಗ್ ಮಾಡ್ಬೋದು. ಈ ಥರನೇ ಜೀಪರ್ ಪ್ಯಾಕಿಂಗ್ ಸಿಗುತ್ತೆ ನಿಮಗೆ. ತುಂಬ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನೋಡ್ಬೋದು ನೀವು ಆ ಥರ ನೋಡಿ, ಎಷ್ಟೋ ಬೇಜಾನ್ ನಮ್ಮ ಹತ್ರ ಇದೆ. ನೀವು ಬಲ್ಲಕ್ಕಲ್ಲಿ ಇಲ್ಲಿ ಬಂದು ವ್ಯಾಪಾರ ಪರ್ಚೇಸಿಂಗ್ ಮಾಡ್ಬೋದು. ಮನೇಲಿ ಕೂತ್ಕೊಂಡು ವ್ಯಾಪಾರ ಮಾಡೋರು ಹಳ್ಳಿ ಕಡೆಯಿಂದ, ಸಿಟಿ ಕಡೆಯಿಂದ, ಊರಿಂದ, ಚಿಕ್ಕಲ್ಲಿಂದ, ಎಲ್ಲಿಂದ ವ್ಯಾಪಾರ ಮಾಡ್ತೀರಾ ಆ ಥರ ವ್ಯಾಪಾರ ಇಲ್ಲಿ ಬಂದು ಪರ್ಚೇಸಿಂಗ್ ಮಾಡ್ಬೋದು. ಮತ್ತು ಕೆಲವರು ಹೇಳ್ತಾರೆ ಇಲ್ಲಿ Surat ಬಂದರೆ ನಮಗೆ ಗುಜರಾತಿ ಬರಲ್ಲ, ಹಿಂದಿ ಬರಲ್ಲ, ನಾವು ಹೆಂಗೆ ಮಾತಾಡೋದು, ನಮಗೆ ಕನ್ನಡ ಮಾತ್ರ ಬರುತ್ತೆ ಅಂದರೆ ಕನ್ನಡ ಸೇಲ್ಸ್ ಎಕ್ಸಿಕ್ಯೂಟಿವ್ ನಿಮಗೆ ಪ್ರೊವೈಡ್ ಮಾಡ್ತಾರೆ ಇಲ್ಲಿ ಕಂಪ್ನಿಯವರು. ಇಲ್ಲಿ ನಿಮಗೆ ಎಲ್ಲ ಭಾಷೆ ಅವರು ಸಿಗ್ತಾರೆ. ನೀವು ಆರಾಮಾಗಿ ಇಲ್ಲಿ ಬಂದು ವಿದೌಟ್ ಭಯ ಬಂದು ಇಲ್ಲಿ ಪರ್ಚೇಸಿಂಗ್ ಮಾಡ್ಬೋದು ನೀವು. ಮತ್ತು ನಿಮಗೆ ನೆಕ್ಸ್ಟ್ ಆ ಥರ ನೀವು ನೋಡ್ಬೋದು, ಇಲ್ಲಿ ಬೇಜಾನ್ ವೆರೈಟಿ ಇದೆ ನಮ್ಮ ಹತ್ರ. ಈ ಥರ ಒಂದೊಂದು ಸಾರೀಸಲ್ಲಿ ಈ ಥರ 4 ಪೀಸ್ದು, 8 ಪೀಸ್ದು ಆ ಥರ ನಿಮಗೆ ಬೇಜಾನ್ ವೆರೈಟಿ ಇಲ್ಲಿ ಸಿಗುತ್ತೆ. ಆರಾಮಾಗಿ ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು ನೀವು. ನೀವು ಈ ನೋಡಿ ಪರ್ಚೇಸಿಂಗ್ ಮಾಡ್ಬೋದು, ನಿಮಗೆ ಏನು ಮೋಸ ಆಗಲ್ಲ ಅಂತ ಆ ಥರ ಏನಿಲ್ಲ ಇಲ್ಲಿ. ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ನಾನು. ಅಷ್ಟುವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।